ಉಮರಾಣಿ, ನಾಗರಮುನ್ನೋಳಿ, ಇಟನಾಳ್ ಸೇರಿದಂತೆ ಇತರರ ಗ್ರಾಮಗಳ ತೋಟಪಟ್ಟಿಯಲ್ಲಿ ಸಂಜೆ ವಿದ್ಯುತ್ ಪೂರೈಕೆ ಕಡಿತ ಮಾಡುವುದನ್ನು ಖಂಡಿಸಿ ಉಮರಾಣಿ ಗ್ರಾಮಸ್ಥರು ನಾಗರಮುನ್ನೋಳಿ ವಿದ್ಯುತ್ ವಿತರಣಾ ಕೇಂದ್ರದ ಮುಂದೆ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನ್ಯಾಯವಾದಿ ಪ್ರಶಾಂತ್ ಹುಕ್ಕೇರಿ ಮಾತನಾಡಿ, ಕಳೆದ 10 ದಿನಗಳಿಂದ ತೋಟಪಟ್ಟಿಗಳಲ್ಲಿ ಸಂಜೆ 6ರಿಂದ 10 ಗಂಟೆಯವರೆಗೆ ವಿದ್ಯುತ್ ಕಡಿತ ಮಾಡಲಾಗುತ್ತಿದೆ. ಹೀಗಾಗಿ ಎಸ್ಎಸ್ಎಲ್ಸಿ, ಪಿಯುಸಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಿದೆ. ರಾಜ್ಯ ಸರ್ಕಾರ ಬಡ ರೈತರ ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡ್ತಿದೆ. ಈ ಕುರಿತು ಅಧಿಕಾರಿಗಳಿಗೆ ಅನೇಕ ಸಲ ಸಮಸ್ಯೆ ತಿಳಿಸಿದ್ರು ಸಮಸ್ಯೆ ಪರಿಹರಿಸಿಲ್ಲ. ಇವತ್ತು ಪ್ರತಿಭಟನೆ ಮಾಡಿದ್ರು ಸಹ ನಾಗರಮುನ್ನೋಳಿ ವಿದ್ಯುತ್ ವಿತರಣಾ ಕೇಂದ್ರದಲ್ಲಿ ಯಾವುದೇ ಅಧಿಕಾರಿಗಳು ಇಲ್ಲ, ಸಮಸ್ಯೆ ಬಗೆಹರಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ರು.
6ರಿಂದ 10 ಗಂಟೆ ಅಂತಂದ್ರೆ ತಾಯಂದ್ರು ಅಡುಗೆ ಹೆಂಗೆ ಮಾಡಬೇಕು, ವಿದ್ಯಾರ್ಥಿಗಳು ಅಭ್ಯಾಸ ಹೆಂಗೆ ಮಾಡಬೇಕು, ಮತ್ತು ಮತ್ತೊಂದು ತೋಟಪಟ್ಟಿ ಒಳಗೆ ಅತ್ಯಂತ ತೊಂದರೆ, ಹುಳು ಹುಪ್ಪಟಿಗಳ ತೊಂದರೆ ಇರ್ತೈತೆ. ಅದ್ರ ಬಗ್ಗೆ ಯಾರು ಗಮನ ಹರಿಸ್ಬೇಕ್ರಿ? ಮತ್ತೊಂದು ಏನೇ ಉಡಾಪ್ ಏನು ಹೇಳಿಕೆ ಕೊಡ್ತಾ ಇದ್ರಿ ಈ ಅಧಿಕಾರಿಗಳು, ಬಡ ರೈತರು ಏನೋ ಇದನ್ನ ಗಟ್ಟು ಅಥವಾ ರೇಂಜರ್ ಹಚ್ಚಿ ಸಿಂಗಲ್ ಪೀಸ್ ಮೋಟ್ರ್ ಚಾಲೂ ಮಾಡತ್ತಾರ ಸುಳ್ಳು ಮಾಹಿತಿ ಕೊಡತ್ತಾರ. ವಿಶೇಷ ಏನು ತೊಂದರೆ ಆಗೈತೆ ಅಂದ್ರೆ ಇವರು ಹುಬ್ಬಳ್ಳಿಯಿಂದ ಕರೆಂಟ್ ಇವರಿಗೆ ಸರಿಯಾಗಿ ಸಪ್ಲೈ ಮಾಡ್ತಾ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಯಾರ? ರಾಜ್ಯ ಸರ್ಕಾರ. ಕರೆಂಟ್ ಸರಿಯಾಗಿ ಸಪ್ಲೈ ಮಾಡಿದ್ರೆ ಅವರು ಸಹಿತ ಕರೆಂಟ್ ಸಪ್ಲೈ ಇದನ್ನ ಮಾಡ್ತಾರೋ. ಇವ್ರು ಎಲ್ಲರೂ ಏನು ಮಾಡ್ತಾರೆ, ಸುಮ್ಮನೆ ಬಡ ರೈತರ ಮ್ಯಾಗ ಅಪವಾದ ಹೊರಿಸೋ ಕೆಲಸ ಮಾಡತ್ತಾರ ಅವ್ರು. ಅದಕ್ಕೆ ನಾನು ಈ ಮೂಲಕ ನಮ್ಮ ಎಲ್ಲ ಗ್ರಾಮಸ್ಥರು, ನನ್ನ ಎಲ್ಲ ಯುವಕರ ಮುಖಾಂತರ ಒಂದು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಸರ್ಕಾರಕ್ಕಾಗಿರ್ಬೋದು, ಈ KEB ಅಧಿಕಾರಿಗಳು. ಇವತ್ತಿನಿಂದ ಈ ಸಮಸ್ಯೆ ಬಗೆಹರಿಸದೆ ಹೋದ್ರೆ ನಾಳೆ ದಿನ ನಿಮ್ಮ ಆಫೀಸಿಗೆ ತಾಯಂದರು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ನಿಲ್ತೇವ್ರು ನಾವು. ಈ ಎಚ್ಚರಿಕೆ ಕೊಡತ್ತಾನ ನಿಮ್ಗೆ. ಯಾಕಂತಂದ್ರೆ ಈ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ನೀವು ಕರೆಂಟ್ ಕೊಡುವಂಥ ಕರೆಂಟ್ ನೋಡ್ರಿ, 7 ತಾಸು 3 ಪೇಸ್ ಕೊಡ್ತೀರಿ, 4 ತಾಸು ತೋಟಪಟ್ಟಿ ಒಳಗೆ 4 ತಾಸು ಸಿಂಗಲ್ ಪೀಸ್ ಕರೆಂಟ್ ಇದು ಸರಿಯಾಗಿ ಕೊಡಂಗಿಲ್ಲ. ನಿಮ್ಗೆ ತೊಗೊಂಡು ನಮ್ಗೆ ಏನು ಮಾಡೋದೈತಿ?
ರೈತ ಗಜಾನಂದಾನನ್ನವರ್ ಮಾತನಾಡಿ, ನನ್ನ ಮಕ್ಕಳು ಪಿಯುಸಿ ಓದುತ್ತಿದ್ದಾರೆ. ದಿನಾಲು ಸಂಜೆ ವಿದ್ಯುತ್ ಕಡಿತದಿಂದ ಅಭ್ಯಾಸ ಮಾಡಲಿಕ್ಕೆ ತೊಂದರೆ ಆಗ್ತಿದೆ. ಹೀಗಾಗಿ ಶೈಕ್ಷಣಿಕವಾಗಿ ಹಾನಿ ಆಗ್ತಾ ಇದೆ. ರಾಜ್ಯ ಸರ್ಕಾರ ಸಂಬಂಧಿತ ಕೆಬಿ ಅಧಿಕಾರಿಗಳು ಗಮನಹರಿಸಿಕೊಳ್ಳಬೇಕು ಎಂದು ಒತ್ತಾಯಿಸಿದ್ರು.
ಈಗ ತೋಟಪಟ್ಯಾಗ 6ರಿಂದ 10 ಗಂಟೆ ಲೈಟ್ ಕೊಡ್ತೀರಿ ಮೊದಲ. ಈಗ 10ರಿಂದ 15 ದಿವಸ ಆಯ್ತು. ಒಟ್ಟು 6 ಗಂಟೆಗೆ 5 ಮಿನಿಟ್ ಕೊಟ್ರಂದ್ರೆ 10 ಗಂಟೆಗೆ ಲೈಟ್ ಕೊಡೋನಿಲ್ರಿ. ನಮ್ಮ ಹುಡುಗರಿಗೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ತನಕ ಕಾಲೇಜಿಗೆ ಹೋಗ್ತಾರು, ಅಭ್ಯಾಸ ಮಾಡಬೇಕಾದ್ರೆ ಕರೆಂಟ್ ಇಲ್ಲ.
ಪ್ರತಿಭಟನೆಯಲ್ಲಿ ಶಶಿಕಾಂತ್ ಸನದಿ, ರಾಕೇಶ್ ಗೋಳಜಿ ಹುಕ್ಕೇರಿ, ಚೇತನ್ ಹುಕ್ಕೇರಿ, ಮನೋಹರ್ ವಟ್ಮುತಿ ಸೇರಿದಂತೆ ಇತರರ ಉಮರಾಣಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. Uday Hosmani, KNN Kannada news, Chikkodi.